ಅವತ್ತಿನ ದಿನ ಮದ್ಯಪಾನ ಮಾಡುವಂಗಿಲ್ಲ, ಧೂಮಪಾನ ಮಾಡುವಂಗಿಲ್ಲ ಮತ್ತು ಮಾಂಸಾಹಾರ ಸೇವನೆ ಮಾಡುವಂಗಿಲ್ಲ ಅಂತ. ಯಾವುದೇ ವ್ಯಕ್ತಿಯ ಊಟೋಪಚಾರ ಮತ್ತೆ ಅಭ್ಯಾಸಗಳನ್ನ ಪ್ರಶ್ನೆ ಮಾಡುವಂತ ಹಕ್ಕು ಮತ್ತೆ ಒಬ್ಬ ವ್ಯಕ್ತಿಗೆ ನೀನು ಈ ಥರನೇ ಇರಬೇಕು ಅಂತ ಹೇಳೋ ಹಕ್ಕು ಯಾರಿಗೂ ಇಲ್ಲ. ಎಲ್ರಿಗೂ ನಮಸ್ಕಾರ, welcome to circular. ನಾನು ನಿಮ್ಮ ಪುನೀತ್. ಸ್ನೇಹಿತರೆ, ಈ ವರ್ಷದ ಬಹುನಿರೀಕ್ಷಿತ ಸಿನಿಮಾವಾದಂತಹ ಕಾಂತಾರ ಚಾಪ್ಟರ್ 1 ಟ್ರೈಲರ್ ರಿಲೀಸ್ ಆಗಿದೆ. ಈ ಸಿನಿಮಾದಲ್ಲಿ ರಿಷಬ್ ಶೆಟ್ಟಿ ಅವರು ನಾಯಕ ನಟರಾಗಿ ನಟಿಸಿದ್ರೆ ರುಕ್ಮಿಣಿ ವಸಂತ್ ಅವರು ನಾಯಕಿಯಾಗಿ ನಟನೆ ಮಾಡಿದ್ದಾರೆ. ಈ ಸಿನಿಮಾದ ಕತೆ, ಚಿತ್ರಕಥೆ ಮತ್ತೆ ಡೈರೆಕ್ಷನ್ ಅನ್ನ ರಿಷಬ್ ಶೆಟ್ಟಿ ಅವರೇ ಮಾಡಿದ್ದಾರೆ. ಹೊಂಬಾಳೆ ಫಿಲ್ಮ್ಸ್ ಈ ಸಿನಿಮಾಗೆ ಹೂಡಿಕೆ ಮಾಡಿದೆ, ವಿಜಯ್ ಕಿರಗಂದೂರು ಅವರು. ಇತ್ತೀಚಿನ ಸಿನಿಮಾಗಳಲ್ಲಿ ಎಲ್ಲ ದೊಡ್ಡ ದೊಡ್ಡ ನಟರ ಸಿನಿಮಾಗಳಿಗೆ ಸಂಗೀತ ನಿರ್ದೇಶನ ಮಾಡ್ತಾ ಇರುವಂತಹ ಅಜನೀಶ್ ಬಿ ಲೋಕನಾಥ್ ಅವರೇ ಈ ಸಿನಿಮಾಗೂ ಕೂಡ ಸಂಗೀತ, ಬ್ಯಾಕ್ಗ್ರೌಂಡ್ ಸ್ಕೋರ್, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಎಲ್ಲದನ್ನೂ ನಿರ್ದೇಶನ ಮಾಡ್ತಾ ಇದ್ದಾರೆ. ಈ ಸಿನಿಮಾದಲ್ಲಿ ನನಗೆ ತುಂಬಾ ಅಟ್ರಾಕ್ಟ್ ಆಗಿದ್ದು ಟ್ರೈಲರ್ ಅಲ್ಲಿ, ಸಿನಿಮಾ ಇನ್ನು ನೋಡಿಲ್ವಲ್ಲ, ಟ್ರೈಲರ್ ಅಲ್ಲಿ ಕಾಸ್ಟ್ಯೂಮ್ ನಂಗೆ ತುಂಬಾ ಇಷ್ಟ ಆಯ್ತು. ಕಾಸ್ಟ್ಯೂಮ್ ಡಿಸೈನ್ ಮಾಡಿರೋದು ಪ್ರಗತಿ ಶೆಟ್ಟಿ ಅಂತ. ತುಂಬಾ ಅದ್ಭುತವಾಗಿ ಕಾಸ್ಟ್ಯೂಮ್ ಡಿಸೈನ್ ಮಾಡಿದ್ದಾರೆ. ಅದರಲ್ಲೂ ಕೂಡ ರುಕ್ಮಿಣಿ ವಸಂತ್ ಅವರ ಕಾಸ್ಟ್ಯೂಮ್ ತುಂಬಾ ಅದ್ಭುತವಾಗಿದೆ. ಈ ಸಿನಿಮಾ 7 ಭಾಷೆಯಲ್ಲಿ ರಿಲೀಸ್ ಆಗ್ತಾ ಇದ್ದು 5 ಭಾಷೆಯ ಟ್ರೈಲರ್ ಆಲ್ರೆಡಿ ರಿಲೀಸ್ ಆಗಿದೆ. ಹಿಂದಿ ಭಾಷೆಯಲ್ಲಿ ಹೃತಿಕ್ ರೋಷನ್ ಅವರು, ತೆಲುಗುನಲ್ಲಿ ಪ್ರಭಾಸ್ ಅವರು, ತಮಿಳಿನಲ್ಲಿ ಶಿವಕಾರ್ತಿಕೇಯನ್ ಅವರು ಹಾಗೂ ಮಲಯಾಳಂನಲ್ಲಿ ಪೃಥ್ವಿರಾಜ್ ಸುಕುಮಾರನ್ ಅವರು ಟ್ರೈಲರ್ ಬಿಡುಗಡೆ ಮಾಡಿದ್ದಾರೆ. ಈ 4 ಜನ ತಮ್ಮ ತಮ್ಮ ಭಾಷೆಯ ಸಿನಿಮಾ ರಂಗದಲ್ಲಿ ತುಂಬಾ ದೊಡ್ಡದಾಗಿ ಹೆಸರು ಮಾಡಿರುವಂಥವ್ರು. ಅವ್ರ ಕೈಯಿಂದ ಟ್ರೈಲರ್ ರಿಲೀಸ್ ಆಗಿರೋದು ಮತ್ತಷ್ಟು ಹೈಪ್ನ ಹುಟ್ಟಾಕಿದೆ. ಚಿತ್ರತಂಡ ಈಗಾಗಲೇ ಬಿಟ್ಕೊಟ್ಟಿರುವಂತೆ ಈ ಸಿನಿಮಾ ಕದಂಬರ ಕಾಲದ ಕಥೆಯನ್ನ ಆಧರಿಸಿರುತ್ತೆ. ಅಂದ್ರೆ ಕದಂಬರ ಕಾಲದ ಕಥೆ ಅಂದ್ರೆ ಕದಂಬರ ಕಥೆ ಅಲ್ಲ, ಆ ಕಾಲಘಟ್ಟದಲ್ಲಿ ನಡೆಯುವಂಥ ಕತೆ, ಅಂದ್ರೆ 4ನೇ ಶತಮಾನ 5ನೇ ಶತಮಾನದಲ್ಲಿ ನಡೆಯುವಂಥ ಕತೆ. ಈ ಟ್ರೈಲರಲ್ಲಿ ಶೋಷಣೆ, ದಬ್ಬಾಳಿಕೆ, ಉಳ್ಳವರು ಮತ್ತು ಇಲ್ಲದವರ ನಡುವಿನ ಸಂಘರ್ಷ, ಉಳಿಗಮಾನ್ಯ ಪದ್ಧತಿಯ ಛಾಯೆ ಎಲ್ಲದನ್ನು ಗಮನಿಸ್ಬೋದು. ಉಳ್ಳವರ ಮನೆತನದ ಒಬ್ಬ ಹೆಣ್ಣು ಮಗಳನ್ನ ಇಲ್ಲದವರ ಮನೆತನದ ನಾಯಕ ಪ್ರೀತಿಸ್ತಾನೆ. ಅವರಿಬ್ಬರ ಮಧ್ಯೆ ಪ್ರೀತಿ ಬೆಳೆಯುತ್ತೆ. ಈ ಪ್ರೀತಿ ಹಿಂಗೆ ಮುಂದುವರೆದು ಇವ್ರೇನಾದ್ರೂ ಮದುವೆ ಆದ್ರೆ ಇದು ನನ್ನ ಪಟ್ಟಕ್ಕೆ, ನನ್ನ ಆಸ್ಥಾನಕ್ಕೆ ಕೂತು ಅಂತ ಉಳ್ಳವರ ಮನೆತನದ ನಾಯಕ ಭಾವಿಸ್ತಾನೆ. ಇಲ್ಲಿಂದ ಸಂಘರ್ಷ ಶುರುವಾಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಟ್ರೈಲರ್ ಅಲ್ಲಿ ನಾನು ಗಮನಿಸಿದ ಅಂಶ ಅದು. ಸಿನಿಮಾದ ಟ್ರೈಲರ್ ರಿಲೀಸ್ ಆದ ಕೆಲವೇ ನಿಮಿಷಗಳಲ್ಲಿ ಒಂದು ಪೋಸ್ಟರ್ ರಿಲೀಸ್ ಆಯಿತು. ಕಾಂತಾರ ಚಾಪ್ಟರ್ 1 ವೀಕ್ಷಣೆ ಮಾಡೋಕೆ ಥಿಯೇಟರ್ಗೆ ಬರುವಂತಹ ವೀಕ್ಷಕರು ಅವತ್ತಿನ ದಿನ ಮದ್ಯಪಾನ ಮಾಡುವಂಗಿಲ್ಲ, ಧೂಮಪಾನ ಮಾಡುವಂಗಿಲ್ಲ ಮತ್ತು ಮಾಂಸಾಹಾರ ಸೇವನೆ ಮಾಡುವಂಗಿಲ್ಲ ಅಂತ. ಇದು ಸ್ವಲ್ಪ ಚರ್ಚೆಗೂ ಗ್ರಾಸವಾಯಿತು. ಎಲ್ಲರೂ ಕೂಡ ಏನು ಈ ಥರ ಚಿತ್ರತಂಡ ಹಾಕಿದೆ, ಥಿಯೇಟರ್ನ ದೇವಸ್ಥಾನ ಮಾಡೋಕೆ ಹೊರಟಿದೆ, ಈ ಥರ ಅಭಿಪ್ರಾಯ ಎಲ್ಲ ಬಂತು. ಆದರೆ ಇದು ಚಿತ್ರತಂಡ ಹಾಕಿರುವಂಥ ಪೋಸ್ಟರ್ ಅಲ್ಲ. ರಿಷಬ್ ಶೆಟ್ಟಿ ಅವರ ಒಬ್ಬ ಅಭಿಮಾನಿ ಅಂತಲೂ ಹೇಳೋಕ್ಕಾಗಲ್ಲ. ಯಾವುದೋ ಒಬ್ಬ ವ್ಯಕ್ತಿ ಎಲ್ಲೋ ಕೂತ್ಕೊಂಡು ಈ ಪೋಸ್ಟರ್ನ ಕ್ರಿಯೇಟ್ ಮಾಡಿ ವೈರಲ್ ಮಾಡಿದ್ದಾರೆ. ಇದ್ರ ಹಿಂದೆ ಏನ್ ಬೇಕಾದರೂ ಕಾರಣ ಇರ್ಬೋದು.
ಹೆಚ್ಚಿಗೆ ವ್ಯೂಸ್ ಪಡೆಯೋದಾಗಿರ್ಬೋದು ಅಥವಾ ಬೇರೆ ಬೇರೆ ಕಾರಣ ಆಗಿರ್ಬೋದು. ಆದರೆ ಸಿನಿ ತಂಡ ಈ ಥರ ಯಾವುದೇ ನಿರ್ಣಯವನ್ನು ಹೇಳಿಲ್ಲ. ರಿಷಬ್ ಶೆಟ್ಟಿ ಅವರು ತುಂಬ ಕ್ಲಿಯರ್ ಆಗಿ ಹೇಳಿದ್ದಾರೆ, ಯಾವುದೇ ವ್ಯಕ್ತಿಯ ಊಟೋಪಚಾರ ಮತ್ತು ಅಭ್ಯಾಸಗಳನ್ನು ಪ್ರಶ್ನೆ ಮಾಡುವಂಥ ಹಕ್ಕು ಮತ್ತು ಒಬ್ಬ ವ್ಯಕ್ತಿಗೆ ನೀನು ಈ ಥರನೇ ಇರಬೇಕು ಅಂತ ಹೇಳೋ ಹಕ್ಕು ಯಾರಿಗೂ ಇಲ್ಲ. ಯಾರು ಯಾವ ರೀತಿ ಬೇಕಾದರೂ ಸ್ವಇಚ್ಛೆಯಿಂದ ಬಂದು ಸಿನಿಮಾನ ವೀಕ್ಷಣೆ ಮಾಡ್ಬೋದು ಅಂತ ರಿಷಬ್ ಶೆಟ್ಟಿ ಅವರು ತುಂಬ ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ. ಸುದ್ದಿ ಮಾಧ್ಯಮಗಳೇ ಪರಿಶೀಲನೆ ಮಾಡ್ದಲೇ ಇಂಥ ಸುಳ್ಳು ಸುದ್ದಿಗಳನ್ನು ಹಬ್ಬಿಸ್ತಾ ಇದೆ ಅಂದರೆ ಅದು ಉದ್ದೇಶಪೂರ್ವಕವಾಗಿ ಅಲ್ಲ ಅಂದರು ಯಾವುದೋ ಪೋಸ್ಟ್ ನಂಬ್ಕೊಂಡು ಅದನ್ನು ಇವ್ರು ಕೂಡ ಪ್ರಮೋಟ್ ಮಾಡ್ತಿದ್ದಾರೆ ಅಂದರೆ ಅವರ ವಿಶ್ವಾಸಾರ್ಹತೆ ಯಾವ ಮಟ್ಟಕ್ಕೆ ಮುಂದಕ್ಕೆ ತಲುಪುತ್ತೆ ಅಂತ ಗಮನಿಸ್ಬೇಕಾಗುತ್ತೆ. ನಾನು ಕೂಡ ಟ್ರೈಲರ್ ರಿಲೀಸ್ ಆಗ್ತಾ ಇದ್ದಂಗೆ ವಿಡಿಯೋ ಮಾಡೋಣ ಅನ್ಕೊಂಡೆ, ಬಟ್ ಈ ಪೋಸ್ಟ್ರು ನೋಡಿ ಇದರ ಸತ್ಯಾಸತ್ಯತೆಯನ್ನು ತಿಳಿದುಕೊಂಡು ವಿಡಿಯೋ ಮಾಡೋಣ ಅಂತ ಸುಮ್ಮನೆ ಅದು. ಯಾಕಂದರೆ ಈಗ ನಾವೇ ಮೊದಲು ಎಕ್ಸ್ಕ್ಲೂಸಿವ್ ಅನ್ನೋದಕ್ಕಿಂತ ವಿಶ್ವಾಸಾರ್ಹತೆ ತುಂಬ ಮುಖ್ಯ ಆಗುತ್ತೆ. ಇವತ್ತು ಎಕ್ಸ್ಕ್ಲೂಸಿವ್ ಕೊಡೋಕೆ ಹೋಗಿ ಸುಳ್ಳು ಸುದ್ದಿ ಹೇಳಿದ್ರೆ ಮುಂದಿನ ದಿನ ನಮಗೂ ಕೆಟ್ಟ ಹೆಸರು ಬರುತ್ತೆ. ಇಷ್ಟು ಹೇಳ್ತಾ ಮತ್ತೆ ಕಾಂತಾರ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ, ಭಾರತ ದೇಶದಲ್ಲೇ 7,000 ಸ್ಕ್ರೀನ್ಗಳಲ್ಲಿ ಅದ್ಧೂರಿಯಾಗಿ ತೆರೆ ಕಾಣ್ತಾ ಇದೆ. ವಿಶ್ವಾದ್ಯಂತ 30 ದೇಶಗಳಲ್ಲಿ ತೆರೆ ಕಾಣ್ತಾ ಇದೆ. ಸರಿಸುಮಾರು 100 ಕೋಟಿ ಬಜೆಟ್ ಹಾಕಿರೋ ಸಿನಿಮಾ ನಿರಾಯಾಸವಾಗಿ 1,000 ಕೋಟಿಗೂ ಅಧಿಕ ಕಲೆಕ್ಷನ್ನ ಮಾಡುತ್ತೆ ಅಂತ ಸಿನಿ ಪಂಡಿತರಿಗಾಗಲೇ ಹೇಳ್ತಾ ಇದ್ದಾರೆ. ಅವರ ಮಾತು ನಿಜ ಆಗಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.